7 ಗಂಟೆಗೆ ಶುರುವಾಗಿದ್ದು ಮತ ಪ್ರಚಾರ, ಒಂದು ಬಹಿರಂಗ ಮತ ಪ್ರಚಾರವನ್ನು ನಾವು 7 ಗಂಟೆಗೆ ಶುರು ಮಾಡಿ ಈಗ ತಾನೇ ಮುಗಿಸಿದ್ದೀವಿ. ಇದು ನಮ್ಮ ರಾಜಾಜಿನಗರದ ಒಂದು ಬ್ಲಾಕ್ನಲ್ಲಿ ನಾಲ್ಕು ವಾರ್ಡ್ಗಳ ಮೂಲಕವಾಗಿ ಈ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ನಾಲ್ಕು ವಾರ್ಡ್ಗಳಲ್ಲಿ ಅದ್ಭುತವಾದಂಥ ಜನ ಸೇರಿದ್ದಾರೆ. ಅದ್ಭುತವಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮಗೆ ಭಾಳ ಹೋಪ್ ಇದೆ. ಈ ಸಾರಿ ನಮ್ಮ ಮನ್ಸೂರ್ ಅವರು ಡೆಫಿನೆಟ್ ಆಗಿ ಗೆಲ್ತಾರೆ. ಕಾಂಗ್ರೆಸ್ ಪಕ್ಷ ಇಲ್ಲಿ ವಿನ್ ಆಗುತ್ತೆ ಬೆಂಗಳೂರು ಸೆಂಟ್ರಲ್ನಲ್ಲಿ.
ಸರ್, ಸೆಂಟ್ರಲ್ನಲ್ಲಿ ಮನ್ಸೂರ್ ಅಲಿ ಖಾನ್ ರವರಿಗೆ ಮತದಾರರು ಏನ್ಕೋಸ್ಕರ ಮತ ಹಾಕ್ಬೇಕು ಸರ್ ಅವರು?
ನೋಡಿ, ಮೊದಲನೇ ಪಾಯಿಂಟು, ಮನ್ಸೂರ್ ಅಲಿ ಖಾನ್ ಅವರು ಸತತವಾಗಿ 25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ತಳಮಟ್ಟದ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷದ ತತ್ವ ಮತ್ತು ಸಿದ್ಧಾಂತಗಳನ್ನು ಹರಿದು ಕುಡಿದಿರ್ತಕ್ಕಂಥವ್ರು. ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿಸುವಂಥ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದಲ್ಲಿ ಅವರು ಮೊದಲನೇ ಹೆಜ್ಜೆ ಇಡ್ತಕ್ಕಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಜಾತ್ಯತೀತವಾಗಿ ಪ್ರತಿ ಒಂದು ಜಾತಿಯನ್ನ ಗಣನೆಗೆ ತಗೊಂಡು, ಪ್ರತಿಯೊಂದು ಜಾತಿಯನ್ನ ಗಣನೆಗೆ ತಗೊಂಡು ಅವರು ಈ ಒಂದು ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ರೂಪಿಸೋದಕ್ಕೆ ಅವರಲ್ಲಿ ಆಲೋಚನೆಗಳಿದೆ. ಹಾಗಾಗಿ ನಾವು ಮನ್ಸೂರ್ ಅವರಿಗೆ ಓಟ್ ಕೇಳ್ತೇವೆ.
ಸರ್, ಈ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಡ್ಬೋದು ಸರ್?
ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮ್ಯಾಕ್ಸಿಮಮ್, ನಾವು ಪುಟ್ಟಣ್ಣ ಅವರಿಗೆ ಏನು ವೋಟ್ ಕೊಡಿಸಿದ್ದೀವಿ, 50,000ಕ್ಕೂ ಹೆಚ್ಚು ಅಧಿಕವಾದಂಥ ಮತವನ್ನು ಕೊಟ್ಟಿದ್ದೀವಿ. ಜೆಡಿಎಸ್ ಮೈತ್ರಿ ಅನ್ನುವಂಥದ್ದು ಇಲ್ಲ. ಯಾಕೆ ಅಂತಂದ್ರೆ ಅವರು ತಿಳ್ಕೊಂಡಿರ್ಬೋದು, ಜೆಡಿಎಸ್ ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಜೆಡಿಎಸ್ ಒಂದು ಕಾಲದಲ್ಲಿ ಇವತ್ತು ರಾಜ್ಯವನ್ನು ಆಳ್ತಾ ಇದ್ದಂಥ ಮಟ್ಟಕ್ಕೆ ಓಟ್ ಬರ್ತಾ ಇತ್ತು. ಇವತ್ತು ಎಲ್ಲಿದ್ದಾರೆ? ಇಡೀ ರಾಜ್ಯದಲ್ಲಿ ಅವ್ರಿಗೆ ಕೊಟ್ಟಿರೋಂಥದ್ದು ಮೂರೇ ಮೂರು ಕ್ಷೇತ್ರವನ್ನು ಬಿಜೆಪಿಯವರು. ಹಾಗಾಗಿ ಮೈತ್ರಿ ಅಂತಂದ್ರೆ ಬಿಜೆಪಿಯವರು ನಿಜವಾಗ್ಲೂ ಕೂಡ ಮೋದಿ ಅಲೆ ಇದ್ದಿದ್ರೆ, ಅವ್ರು ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಇದ್ದಿದ್ರೆ, ಎಲ್ಲೋ ಮೂಲೆ ಗುಂಪಾಗಿರುವಂಥ ಜೆಡಿಎಸ್ ಪಕ್ಷದ ಜೊತೆನಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡು ಬರುವಂಥ ಅವಶ್ಯಕತೆ ಯಾರಿಗೂ ಇರಲಿಲ್ಲ.